ಕೂಲಿ ಹಣ ಯಾರಿಗೂ ಕೊಡಬೇಡಿ. ಯೋಜನೆ ಅಡಿಯಲ್ಲಿ ಇರುವ ಕೂಲಿ ಕಾರ್ಮಿಕರ ಕೂಲಿ ಹಣ ಅವರ ಬ್ಯಾಂಕ್ ಖಾತೆಗೆ ನೇರ ಜಮಾ ಮಾಡಲಾಗುತ್ತದೆ. ಹಣ ಯಾರಿಗೂ ಕೊಡಬಾರದು ಎಂದು ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ ಹೇಳಿದ್ದಾರೆ. ಮೊಳಕಾಲ್ಮೂರು ಗುಂಡೇರಹಳ್ಳಿಯಲ್ಲಿ ಹೂಳೆತ್ತುವ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿ, ದೇಶದಲ್ಲಿ ಮೊದಲು ಕೋಲಾರ, ಗುಲ್ಬರ್ಗಾ ಮತ್ತು ರಾಯಚೂರು ಜಿಲ್ಲೆಗಳಲ್ಲಿ ನರೇಗಾ ಯೋಜನೆ ತರಲಾಗಿತ್ತು. ಆದರೆ ಅಂದಿನ ಸಂಸದ ಎನ್ವೈ ಹನುಮಂತಪ್ಪ ಶ್ರಮದಿಂದ ಚಿತ್ರದುರ್ಗ ಜಿಲ್ಲೆಗೂ ಅದನ್ನು ಜಾರಿಗೊಳಿಸಲಾಯಿತು ಎಂದಿದ್ದಾರೆ.
ಬೇರೆ ಬೇರೆ ಕಡೆ ತಲುಪ್ಸಕ್ ಹೋಗ್ತಾರೆ. ಈ ಸುದ್ದಿಯನ್ನು ತಲುಪಿಸಿ ಮುಟ್ಟಿಸೋದಕ್ಕೋಸ್ಕರ ನಮ್ಮ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದ ಮಿತ್ರರ ಸಹಿತ ಈ ಸಭೆಯ ಪರವಾಗಿ ಅವರೆಲ್ಲರಿಗೂ ಸಹಿತ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೆ ಈ ಒಂದು ಸಭೆಗೆ ನಮ್ಮ.